ಇಪ್ಪತ್ತೆಂಟು ಇಪ್ಪತ್ತೆಂಟು ಆಗಿತ್ತು ನೋಡ್ತಾರೆ ಕುಮಾರಸ್ವಾಮಿ ಅವರು ನಾನು ಕುಮಾರಸ್ವಾಮಿ ಅವರು ಜೊತೆ ಇದ್ದಾನೆ ಯಾವ್ದಾರ ಒಂದು ಸರ್ಕಾರಕ್ಕೆ ಐದು ವರ್ಷ ನಡೀತದೆ ಅಂತ ಹೇಳಿದಾರಾ ಮೋದಿಜಿ ನಮ್ಗೆ ಅಚ್ಚೆ ದಿನ ಬೇಕಾಗಿಲ್ಲ ಹಳೇ ದಿನ ಇತ್ತಿಲ್ಲ ಕಾಂಗ್ರೆಸ್ ಸರ್ಕಾರ ಆ ದಿನ ವಾಪಸ್ ಕೊಡುತ್ತೆ ಜನ ಬಯಸ್ತಾ ಇದ್ದಾರೆ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪೂರ್ವಭಾವಿ ಸಭೆಯನ್ನು ಬೆಂಗಳೂರಲ್ಲಿ ನಡೆಸಿದೆ ಈ ಬೆಂಗಳೂರಲ್ಲಿ ನಡೆದಂತ ಸಭೆಯಲ್ಲಿ ಬೆಂಗಳೂರಿನ ಒಂದು ಕ್ಷೇತ್ರದ ಬಗ್ಗೆ ಭಾರಿ ಚರ್ಚೆಯಾಗಿದೆ ಅದರಲ್ಲಿ ಜಮೀರ್ ಅಹಮದ್ ಖಾನ್ ಅವರನ್ನು ಅಭ್ಯರ್ಥಿ ಮಾಡಿದರೆ ಖಂಡಿತ ಕಾಂಗ್ರೆಸ್ನ ಗೆಲುವು ಸಾಧ್ಯ ಅಂತ ಲೆಕ್ಕಾಚಾರ ಹಾಕಲಾಗಿದೆ ಹಾಗೆಯೇ ಹೈಕಮಾಂಡ್ಗೆ ಕೂಡ ಈ ಮಾಹಿತಿ ಹೋಗಿದ್ದು ಈಗ ಜಮೀರ್ ಅವರನ್ನು ಈ ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ ಕಾಂಗ್ರೆಸ್ಗೆ ಒಂದು ಕ್ಷೇತ್ರವನ್ನು ಸುಲಭವಾಗಿ ನೀವು ಗೆದ್ದುಕೊಡಬಹುದು ಅಂತ ಹೈಕಮಾಂಡ್ ಹೇಳ್ತಾ ಇದೆ ಆದರೆ ಯಾಕೋ ಜಮೀರ್ ಸಿದ್ದರಾಮಯ್ಯವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಸಾರ್ ನನಗೆ ಬೇಡ ಸಾರ್ ನಾನು ಸಚಿವನಾಗಿದ್ದೀನಿ ಮುಂದುವರೆದು ಬಿಡ್ತೀನಿ ನಂಗೆ ಯಾವುದೇ ರೀತಿ ಲೋಕಸಭೆಯ ಆಸೆನೇ ಇಲ್ಲ ಸರ್ ಅಂತ ಹಾಗಾದರೆ ಈ ಕ್ಷೇತ್ರ ಯಾವುದು ಜಮೀರ್ ಅಹಮದ್ ಖಾನ್ ಹೇಗೆ ಇಲ್ಲಿ ಗೆಲ್ಲೋಕೆ ಸಾಧ್ಯ ಈ ಎಲ್ಲ ಲೆಕ್ಕಾಚಾರಗಳನ್ನು ಈ ಲೋಕಸಭಾ ಲೆಕ್ಕಾಚಾರದಲ್ಲಿ ನೀವು ಕೊಡ್ತಾ ಇದ್ದೀವಿ ಆ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್ ಸದ್ಯ ಪಿ ಸಿ ಮೋಹನ್ ಅಲ್ಲಿಯ ಸಂಸದರು ಬಿ ಜೆ ಪಿಯಿಂದ ಆಯ್ಕೆಯಾಗಿದ್ದಾರೆ ಇಲ್ಲಿ ಪಿ ಸಿ ಮೋಹನ್ ಹ್ಯಾಟ್ರಿಕ್ ಹೊಡೆದಿದ್ದಾರೆ ಮತ್ತೊಮ್ಮೆ ಇಲ್ಲಿ ಗೆಲ್ಲೋಕೆ ಸಾಧ್ಯ ಇದೆಯಾ ಅಂತ ಹೇಳಿದರೆ ಕಾಂಗ್ರೆಸ್ಗೂ ಕೂಡ ಸಮನಾದ ಅವಕಾಶ ಇಲ್ಲಿದೆ ಯಾಕೆ ಜಮೀರ್ ಅಹಮದ್ ಖಾನ್ ಅವರನ್ನು ಈ ಕ್ಷೇತ್ರಕ್ಕೆ ಆಯ್ಕೆ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಲೆಕ್ಕಾಚಾರವನ್ನು ನೋಡೋದಾದರೆ ಇಲ್ಲಿರುವಂಥದ್ದು ಕಾಂಗ್ರೆಸ್ನ ಪ್ರಾಬಲ್ಯ ವಿಧಾನಸಭಾ ಸೆಗ್ಮೆಂಟ್ಗಳನ್ನು ನೋಡೋದಾದರೆ ಇಲ್ಲಿರುವಂತಹ ಎಂಟು ಕ್ಷೇತ್ರಗಳಲ್ಲಿ ಐದರಲ್ಲಿ ಕಾಂಗ್ರೆಸ್ ಗೆದ್ದಿದೆ ಮೂರರಲ್ಲಿ ಮಾತ್ರ ಬಿ ಜೆ ಪಿ ಗೆದ್ದಿರುವಂಥದ್ದು ಸರ್ವಜ್ಞ ನಗರದಲ್ಲಿ ಕೆ ಜೆ ಜಾರ್ಜ್ ಇದ್ದಾರೆ ಸಿ ವಿ ನಗರದಲ್ಲಿ ಎಸ್ ರಘು ಬಿ ಜೆ ಪಿಯಿಂದ ಶಿವಾಜಿನಗರದಲ್ಲಿ ರಿಜ್ವಾನ್ ಅರ್ಷದ್ ಇದ್ದಾರೆ ಶಾಂತಿನಗರದಲ್ಲಿ ಎನ್ ಎ ಹ್ಯಾರಿಸ್ ಕಾಂಗ್ರೆಸ್ ಗಾಂಧಿನಗರದಲ್ಲಿ ದಿನೇಶ್ ಗುಂಡೂರಾವ್ ಕಾಂಗ್ರೆಸ್ ರಾಜಾಜಿನಗರ ಸುರೇಶ್ ಕುಮಾರ್ ಬಿ ಜೆ ಪಿ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಮಹದೇವಪುರ ಮಂಜುಳಾ ಅರವಿಂದ್ ಲಿಂಬಾವಳಿ ಅಂದರೆ ಸಿ ವಿ ನಗರ ಹಾಗೆಯೇ ರಾಜಾಜಿನಗರ ಮಹದೇವಪುರ ಈ ಮೂರರಲ್ಲಿ ಮಾತ್ರ ಬಿ ಜೆ ಪಿ ಇರುವಂಥದ್ದು ಐದರಲ್ಲಿ ಕಾಂಗ್ರೆಸ್ ಗೆದ್ದಿದೆ ಹಾಗಾಗಿ ವಿಧಾನಸಭಾ ಕ್ಷೇತ್ರಗಳ ಲೆಕ್ಕಾಚಾರ ನೋಡಿಕೊಂಡ್ರೆ ಕಾಂಗ್ರೆಸ್ ಗೆಲುವು ಇಲ್ಲಿ ಸುಲಭ ಆದರೆ ಅಷ್ಟು ಸುಲಭ ಅಲ್ಲ ಪಿ ಸಿ ಮೋಹನ್ ಅವರನ್ನು ಸೋಲಿಸೋದು ಪಿ ಸಿ ಮೋಹನ್ ನಿರಂತರವಾಗಿ ಗೆದ್ಕೊಂಡು ಬಂದಿದ್ದಾರೆ ಇನ್ನು ಸಹಜವಾಗಿ ಮೋದಿ ಅಲೆ ಅನ್ನುವಂಥದ್ದೊಂದು ಈಗಲೂ ಇದೆ ಹಾಗಾಗಿ ಇಲ್ಲಿ ಸಹಜವಾಗಿಯೇ ಬಿ ಜೆ ಪಿ ಗೆಲುವು ಸಾಧ್ಯ ಆಗ್ತಿದೆ ಆದರೆ ಕಾಂಗ್ರೆಸ್ನ ಲೆಕ್ಕಾಚಾರ ಕೂಡ ಏನು ತಪ್ಪಲ್ಲ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಬಿ ಜೆ ಪಿಯ ಆಲೆ ಕಡಿಮೆ ಆಗ್ತಾ ಇದೆ ಹೇಗಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿ ಅಭ್ಯರ್ಥಿಯಾಗಿದ್ದು ರಿಜ್ವಾನ್ ಅರ್ಷದ್ ಆಗ ಇವರು ಪಿ ಸಿ ಮೋಹನ್ ಅವರ ವಿರುದ್ಧ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಐನೂರು ಮತಗಳ ಅಂತರದಿಂದ ಸೋತಿದ್ದರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದೇ ರಿಜ್ವಾನ್ ಅರ್ಷದ್ ಮತ್ತೊಮ್ಮೆ ಸ್ಪರ್ಧೆ ಮಾಡಿದರು ಎಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಮತಗಳಲ್ಲಿ ಸೋತರು ಅಂದರೆ ಇಲ್ಲಿ ಸೋಲಿನ ಅಂತರ ತುಂಬ ಜಾಸ್ತಿ ಆಗಿದೆ ಅಂದರೆ ಡಬಲ್ ಆಗಿದೆ ಒಂದು ಲಕ್ಷದ ಮೂವತ್ತೇಳು ಸಾವಿರ ಮತಗಳ ಅಂತರದಿಂದ ಸೋತವರು ಎಪ್ಪತ್ತು ಸಾವಿರದಿಂದ ಸೋತಿದ್ದಾರೆ ಈ ಬಾರಿ ಐದು ಕ್ಷೇತ್ರಗಳು ಕಾಂಗ್ರೆಸ್ ಕೈಯಲ್ಲಿದೆ ಸೊ ಗೆಲ್ಲೋದು ಸುಲಭ ಅಲ್ವಾ ಇನ್ನು ಇಲ್ಲಿ ಈ ಕ್ಷೇತ್ರಗಳಿಗೆ ಬಂದಿದ್ದಂಥ ಹೆಸರುಗಳು ಕೂಡ ಬಹಳ ಮುಖ್ಯವಾಗಿ ದಿನೇಶ್ ಗುಂಡೂರಾವ್ ಅವ್ರನ್ನ ಇಲ್ಲಿ ಅಭ್ಯರ್ಥಿ ಮಾಡಬೇಕು ಅಂತ ಇತ್ತು ಯಾಕೆಂದರೆ ಹಿರಿಯ ಶಾಸಕರು ಹಾಗಾಗಿ ಇಲ್ಲಿ ನಿಂತ್ಕೊಂಡ್ರೆ ಕಾಂಗ್ರೆಸ್ಸಿಂದ ಒಂದು ದೊಡ್ಡ ಹೆಸರಿದೆ ಗೆಲ್ಲಬಹುದು ಅಂತ ಆದರೆ ಅವರು ಬಿಲ್ಕುಲ್ ನಂಗೆ ಬೇಡಪ್ಪ ಈ ಅವಕಾಶ ನಾನು ಆರೋಗ್ಯ ಸಚಿವಾಗಿ ಆರೋಗ್ಯವಾಗಿದ್ದೀನಿ ಲೋಕಸಭೆಗೆ ಹೋಗಿ ಆರೋಗ್ಯ ಕೆಡಿಸ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡ್ರು ಇನ್ನು ಜಾರ್ಜ್ ಅಂತೂ ನಿಲ್ಲೋಕ್ಕೆ ಮನಸ್ಸು ಇಲ್ಲ ಇಂಧನ ಸಚಿವರಾಗಿ ಅವರು ನಾನು ನಿಲ್ಲೋದಿಲ್ಲ ನನಗೆ ಸರ್ವಜ್ಞ ಅಷ್ಟೇ ಸಾಕು ನನಗೆ ಏನು ಬೇಡ ಅಂತ ಇದ್ದಾರೆ ಇನ್ನು ಎನ್ ಎ ಹ್ಯಾರಿಸ್ ಅವರ ಮಗ ಮೊಹಮ್ಮದ್ ನಲ್ಪಾಡ್ ಇವರು ಬಯಸಿದ್ದಾರೆ ಆದರೆ ಇವರು ಬಯಸಿದ್ರೂ ಕೂಡ ಕಾಂಗ್ರೆಸ್ ಮನಸ್ಸು ಇಲ್ಲ ಸಿಗೋದು ಡೌಟ್ ಅಂತ ಹೇಳಲಾಗ್ತಾಯಿದೆ ಕಾಂಗ್ರೆಸ್ ಜಮೀರ್ ಅವರ ಪ್ರಭಾವವನ್ನು ಬಳಸ್ಕೊಂಡು ಇಲ್ಲಿ ಗೆಲ್ಲಬೇಕು ಅಂತ ಇದೆ ಯಾಕಂದರೆ ಈ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಬಹುಮತದಿಂದ ಗೆದ್ದಾಗ ಮೊದಲ ಸಾಲಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಜಮೀರ್ ಎಂಟು ಜನ ಸಚಿವರು ಶಾಸಕರಾಗಿರೋಲ್ಲಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಮೊದಲಿಗೆ ಅವಕಾಶ ಸಿಕ್ಕಿದ್ದು ಅಲ್ಪಸಂಖ್ಯಾತ ಕೋಟಾದಿಂದ ಜಮೀರ್ ಅವರಿಗೆ ಇನ್ನು ಅವ್ರ ಪ್ರಭಾವ ಏನು ಕಡಿಮೆ ಇಲ್ಲ ಇವರು ತೆಲಂಗಾಣದಲ್ಲಿ ಚುನಾವಣೆ ನಡೆಯಿತು ಈಗ ಎರಡು ತಿಂಗಳು ಮೂರು ತಿಂಗಳು ಹಿಂದೆ ಆ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಪ್ರಚಾರ ಮಾಡಿದ್ರು ಅಂತ ಹೇಳಿದರೆ ಜಮೀರ್ ಪ್ರಚಾರಕ್ಕೆ ಐವತ್ತು ಕ್ಷೇತ್ರಗಳಿಂದ ಬೇಡಿಕೆ ಬಂದಿತ್ತು ಯಾವ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಬೇಡಿಕೆ ಇರಲಿಲ್ಲ ಐವತ್ತು ಕ್ಷೇತ್ರಗಳಲ್ಲಿ ಜಮೀರವರೇ ಬಂದು ಪ್ರಚಾರ ಮಾಡಬೇಕು ಅಂತ ಅಷ್ಟರ ಮಟ್ಟಿಗೆ ಸ್ಟಾರ್ ಪ್ರಚಾರಕ ಆಗಿದ್ದವರು ಸೂಪರ್ ಸ್ಟಾರ್ ಪ್ರಚಾರಕ ಆಗಿಬಿಟ್ರು ಗೆಲುವನ್ನು ಕೂಡ ತಂದುಕೊಟ್ರು ಹಾಗಾಗಿ ಜಮೀರವರ ಮಾತಲ್ಲಿ ಕಲೆ ಇದೆ ಹಾಗೆಯೇ ಅವರು ಕೆಲಸಗಾರ ಕೂಡ ಅಂದರೆ ಕೇವಲ ಒಂದು ಸಮುದಾಯದಲ್ಲೇ ಅವರು ನಾಯಕರಾಗಿ ಉಳ್ಕೊಂಡಿಲ್ಲ ಸಮುದಾಯವನ್ನು ಮೀರಿ ಚಾಮರಾಜಪೇಟೆ ಆಗಲಿ ಸುತ್ತಮುತ್ತ ಆಗಲಿ ಜಮೀರ್ ಅಂದರೆ ಕೇವಲ ಮುಸ್ಲಿಂ ಸಮುದಾಯ ಮಾತ್ರ ಅಲ್ಲ ಎಲ್ಲ ಸಮುದಾಯಗಳು ಕೂಡ ಅವರನ್ನು ಇಷ್ಟಪಡ್ತವೆ ಆ ಕಾರಣಕ್ಕಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜಮೀರ್ ಪ್ರಭಾವ ಇದೆ ಅವರ ಹೆಸರಿಗೆ ಓಟ್ಗಳು ಬರ್ತವೆ ಸೊ ಮೋದಿಯನ್ನು ಅಲೆಯನ್ನು ಕೂಡ ಎದುರಿಸಿ ಗೆದ್ಕೊಂಬರಬಹುದು ಅಂತ ಕಾಂಗ್ರೆಸ್ ಲೆಕ್ಕಾಚಾರ ಇದೆ ಇದರ ಜೊತೆಗೆ ಇನ್ನೊಂದು ಕುತೂಹಲ ಕೂಡ ಇದೆ ಜಮೀರ್ ಅಹಮದ್ ಖಾನ್ ಏನಾದರೂ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಚುನಾವಣೆಗೆ ನಿಂತ್ಕೊಂಡ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಯಾರ ಪರ ಪ್ರಚಾರ ಮಾಡ್ತಾರೆ ಇಬ್ಬರು ಪರನೂ ಪ್ರಚಾರ ಮಾಡ್ತಾರಾ ಅನ್ನೋವಂಥದ್ದು ಯಾಕಂದರೆ ಇಲ್ಲಿ ದರ್ಶನ್ ಅವರು ಪ್ರತಿ ಬಾರಿ ಪಿ ಸಿ ಮೋಹನ್ ಅವ್ರ ಪರ ಪ್ರಚಾರ ಮಾಡ್ತಾರೆ ಸೆಂಟ್ರಲ್ ಕ್ಷೇತ್ರದ ಚುನಾವಣೆಯಲ್ಲಿ ಒಂದು ದಿನ ಅಥವಾ ಎರಡು ದಿನ ಪಿ ಸಿ ಮೋಹನ್ ಅವರು ಪರ ಪ್ರಚಾರ ಮಾಡ್ತಾರೆ ದರ್ಶನ್ ಅದು ಅವರ ಸ್ನೇಹ ಅವ್ರ ಒಳ್ಳೆ ಸ್ನೇಹ ಇದೆ ಸೊ ಪ್ರಚಾರ ಮಾಡ್ತಾರೆ ಇನ್ನೊಂದು ಕಡೆ ಜಮೀರ್ ಜೊತೆಗೆ ಕೂಡ ಒಳ್ಳೆ ಸ್ನೇಹ ಇದೆ ದರ್ಶನ್ ಅವ್ರಿಗೆ ಸೊ ಇಬ್ಬರೂ ಕೂಡ ಒಂದೇ ಕ್ಷೇತ್ರದಲ್ಲಿ ನಿಂತ್ಕೊಂಡ್ರೆ ಪಿ ಸಿ ಮೋಹನ್ ಹಾಗೇ ಜಮೀರ್ ಅಹಮದ್ ಖಾನ್ ಬೆಂಗಳೂರು ಸೆಂಟ್ರಲ್ಲಲ್ಲಿ ದರ್ಶನ್ ಯಾರ ಪರ ಪ್ರಚಾರ ಮಾಡ್ತಾರೆ ಇಬ್ಬರು ಪರನೂ ಮಾಡ್ತಾರ ಗೊತ್ತಿಲ್ಲ ಒಟ್ಟಾರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಹಾಗೇನಾದರೂ ಜಮೀರ್ ಅಭ್ಯರ್ಥಿಯಾಗಿ ಬೆಂಗಳೂರು ಸೆಂಟ್ರಲಲ್ಲಿ ನಿಂತ್ಕೊಂಡ್ರೆ ಒಂದು ಸ್ಟಾರ್ ಅಬ್ಬರ ಅಂತೂ ಖಂಡಿತ ಇರುತ್ತೆ ಯಾಕೆಂದರೆ ಜಮೀರ್ಗೆ ಕೇವಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಾತ್ರ ಪರಿಚಯ ಅಲ್ಲ ಬಾಲಿವುಡ್ನ ಸಲ್ಮಾನ್ ಖಾನ್ ಕೂಡ ಒಳ್ಳೆಯ ಆಪ್ತತೆ ಇದೆ ಅವ್ರಿಗೆ ಸಲ್ಮಾನ್ ಅನ್ನು ಕೂಡ ಕರ್ಕೊಂಬರ್ತಾರೆ ಜಮೀರ್ ಅಹಮದ್ ಖಾನ್ ಚಾಮರಾಜಪೇಟೆಗೆ ಅನುಮಾನ ಇಲ್ಲ ಸೊ ಹಾಗಾಗಿ ಈ ಬಾರಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಒಂದು ಹೈ ವೋಲ್ಟೇಜ್ ಕ್ಷೇತ್ರ ಆಗುವ ಸಾಧ್ಯತೆ ಇದೆ ಜಮೀರ್ ಏನಾದರೂ ಇಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನಿಂದ ನಿಂತ್ಕೊಂಡ್ರೆ ಕಾಂಗ್ರೆಸ್ಗೆ ಗೆಲುವು ಕೂಡ ಈ ಕ್ಷೇತ್ರದಲ್ಲಿ ಸುಲಭ ಅನ್ನಿಸ್ತಾ ಇದೆ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನವರಿದ್ದಾರೆ ಇನ್ನು ಸೋಲಿನ ಅಂತರ ಕೂಡ ಕಡಿಮೆ ಆಗ್ತಾ ಇದೆ ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜಮೀರ್ ಏನಾದರೂ ನಿಂತರೆ ಒಂದು ಕಲರ್ಫುಲ್ ವ್ಯಕ್ತಿತ್ವ ಬೆಂಗಳೂರು ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರ ಕೂಡ ಆಗೋದರಲ್ಲಿ ಅನುಮಾನ ಇಲ್ಲ